ಸರಳ ಸಮಾರಂಭದ ಹುಟ್ಟುಹಬ್ಬದ ಎಲ್ಲ ಆತ್ಮೀಯ ಸ್ನೇಹಿತರೆ ಮತ್ತು ಬಂಧು ಬಳಗದವರು, ಇವತ್ತಿನ ದಿವಸ ಸರಳವಾಗಿ ನಾನು ಯಾವಾಗಲೂ ಪ್ರತಿ ವರ್ಷವೂ ನಮ್ಮ ಇಟ್ಟಮಡು ಆಂಜನೇಯ ಸ್ವಾಮಿ ಕ್ಷೇತ್ರದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸನ್ನಿಧಿಯಲ್ಲಿ ನಾನು ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸ್ಕೊಳ್ತೀನಿ. ಯಾಕೆ ಅಂತೇಳಿದ್ರೆ ನಾವು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದಂಥವರು. ಅದರಿಂದ ಆ ಪರಮಾತ್ಮ ನಮಗೆ ಎಲ್ಲ ಒಳ್ಳೆ ಶುಭ, ಯಾವುದೇ ಒಂದು ಕೆಲಸ ಆಗಲಿ ಇನ್ನೊಂದಾಗಲಿ ನಮಗೆ ಎಲ್ಲ ಶುಭವಾಗುತ್ತೆ. ಆ ದೇವ್ರನ್ನ ನಂಬಿ ನಾವು ಈ ಕ್ಷೇತ್ರದಲ್ಲಿ ಹಲವ್ರಿಗೆ ನಮ್ಮ ಕೈಲಾದಷ್ಟು ಸಹಾಯಗಳು, ನಮ್ಮ ಕೈಲಾದಷ್ಟು ಯಾವುದೇ ಒಂದು ಧನ ಸಹಾಯ ಇರ್ಬೋದು, ಒಂದು ಮನೆಯದು ಇನ್ನೊಂದು ಮತ್ತೊಂದು ಎಲ್ಲ ನಮ್ಮ ಕೈಲಾದಷ್ಟು ಸಹಾಯ ಮಾಡಿಕೊಂಡು ಸರಳವಾಗಿ ಇವತ್ತು ಎಲ್ಲರ ಜೊತೆಯಲ್ಲಿ ನಾನು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ದೇವಸ್ಥಾನ ಮತ್ತು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಧರ್ಮಕರ್ತೃಗಳಾಗಿರ್ತಕ್ಕಂಥ ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರು ಆಗಿರ್ತಕ್ಕಂಥ ಆರ್ ಮುನಿರಾಜುರವರ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಎಲ್ಲರೂ ಕೂಡ ಚೆನ್ನಾಗಿದೆ ಅಂತೇಳಿ ಬಯಸ್ತಾ ಇದ್ದಾರೆ.
ತಂದೆಯ ಸಮಾನವಾದಂಥ ನಮ್ಮ ಯಜಮಾನರಿಗೆ ಇವತ್ತಿನ ದಿವಸ ಹುಟ್ಟುಹಬ್ಬದ ಆಚರಣೆ ನಾವು ಮಾಡ್ತಾಯಿದ್ದೀವಿ. ನಮ್ಮ ಯಜಮಾನ್ರು ಏನಂದರೆ ಒಂಥರ ಅರಳಿ ಮರ ಇದ್ದಂಗೆ, ಎಷ್ಟೋ ನಮ್ಮಂಥ ಜನರಿಗೆ ಆಶ್ರಯ ಕೊಟ್ಟು ಅನ್ನದಾನ ಆಗಲಿ, ಒಂದು ದೇವ್ರ ಕೆಲಸ ಆಗಲಿ ಸುಮಾರು ಮಾಡಿದ್ದಾರೆ. ದೇವರು ಅವರಿಗೆ ಆಯುಷ್ಯು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ, ಇನ್ನು ನಮ್ಮಂಥವ್ರಿಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಅನುಕೂಲಗಳು ಮಾಡಲಿ ಅಂತೇಳಿ ಇವತ್ತು ನಮ್ಮ ವೀರಾಂಜನೇಯ ಸ್ವಾಮಿ ಆಗಲಿ, ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ದೇವ ಸ್ವಾಮಿ ಪರವಾಗಿ ನಾವು ಅವರಿಗೆ ಶುಭವನ್ನು ಕೋರ್ತಾ ಇದ್ದೀವಿ. ಅಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.
ಸರ್ ಅನ್ನೋದಕ್ಕೆ ನಮ್ಮ ಹಿರಿಯ ನಾಯಕರು, ಕಾಂಗ್ರೆಸ್ ಮುಖಂಡರು, ಸಮಾಜ ಸೇವಕರು, ನಮಗೆಲ್ಲ ಒಟ್ಟು ನಮಗೆಲ್ಲ ಹಿರಿಯರು, ಮಾರ್ಗದರ್ಶಕರು. ಮುಖ್ಯವಾಗಿ ಹೇಳ್ಬೇಕಂದ್ರೆ ಅವ್ರ ಮಾರ್ಗದಲ್ಲಿ ನಾವೆಲ್ಲ ನಡೀತಾ ಇದ್ವಿ. ಈ ದೇವಸ್ಥಾನಗಳಿರ್ಬೋದು, ದಾನ ಧರ್ಮ ಇರ್ಬೋದು, ಪ್ರತಿಯೊಂದು ಇರ್ಬೋದು, ನಿತ್ಯ ನಮಗೆಲ್ಲ ಹೇಳಿ ಇದ ಅವ್ರಿಗೆ ದೇವ್ರ ಆಯುರ ಆರೋಗ್ಯ ಕೊಟ್ಟು ಇನ್ನೂ ನಮ್ಮಂಥವ್ರಿಗೆಲ್ಲ ಮುಂದೆ ತರೋದಕ್ಕೆ ಸಹಕಾರ ಮಾಡಬೇಕಂತ ಹೇಳ್ತಾರೆ. ದೇವರಿನ ಆಶೀರ್ವಾದ ಮಾಡಲಿ.